ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಚಲನಚಿತ್ರಗಳಿಗೆ ಎಪ್ಪತ್ತನೇ ವಾರ್ಷಿಕ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳನ್ನು ಶುಕ್ರವಾರ ಆಗಸ್ಟ್ ಹದಿನಾರರಂದು ಘೋಷಿಸಲಾಯಿತು. ಯಶ್ ಅವರ ಕೆಜಿಎಫ್ ಅಧ್ಯಾಯ ಎರಡು ಅತ್ಯುತ್ತಮ ಕನ್ನಡ ಚಲನಚಿತ್ರ ಮತ್ತು ಅತ್ಯುತ್ತಮ ಸಾಹಸ ನಿರ್ದೇಶನ ವಿಭಾಗಗಳಲ್ಲಿ ಫೀಚರ್ ಫಿಲ್ಮ್ಸ್ ವಿಭಾಗದಲ್ಲಿ ವಿಜಯಶಾಲಿಯಾಗಿದೆ. ನಿರ್ದೇಶಕ ಪ್ರಶಾಂತ್ ನೀಲ್ ಮತ್ತು Hombale Films L L P production house ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದಿದೆ ಮತ್ತು ಅನ್ಬರಿವ್ ಅತ್ಯುತ್ತಮ ಸಾಹಸ ನಿರ್ದೇಶನ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಬಹಳ ವಿಳಂಬದ ನಂತರ ಕೆಜಿಎಫ್ನ ಎರಡನೇ ಭಾಗವು ಏಪ್ರಿಲ್ ಹದಿನಾಲ್ಕು, ಎರಡು ಸಾವಿರದ ಇಪ್ಪತ್ತೆರಡರಂದು ಬಿಡುಗಡೆಯಾಯಿತು. ಬಿಡುಗಡೆಯಾದ ಕೆಲವೇ ದಿನಗಳಲ್ಲಿ ಉತ್ತರ ಭಾಗವು ಕೆಜಿಎಫ್ ಅಧ್ಯಾಯ ಒಂದರ ನಿರೀಕ್ಷೆಯನ್ನು ಮೀರಿಸಿದೆ. ಯಶ್ ಜೊತೆಗೆ ಇದು ಸಂಜಯ್ ದತ್ ಪ್ರತಿಸ್ಪರ್ಧಿಯಾಗಿ, ಶ್ರೀನಿಧಿ ಶೆಟ್ಟಿ ಯಶ್ ಅವರ ಪ್ರೀತಿಯ ಆಸಕ್ತಿಯಾಗಿ ಮತ್ತು ರವೀನಾ ಟಂಡನ್ ಮತ್ತು ಪ್ರಕಾಶ್ ರಾಜ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಕನ್ನಡ, ಹಿಂದಿ, ತಮಿಳು, ತೆಲುಗು ಮತ್ತು ಮಲಯಾಳಂ ಭಾಷೆಗಳಲ್ಲಿ ಚಿತ್ರ ಬಿಡುಗಡೆಯಾಗಿತ್ತು. ಚಿತ್ರಕ್ಕೆ ರವಿ ಬಸ್ರೂರ್ ಸಂಗೀತ ನೀಡಿದರೆ, ಭುವನ್ ಗೌಡ ಅವರ ಛಾಯಾಗ್ರಹಣ ಮತ್ತು ಉಜ್ವಲ್ ಕುಲಕರ್ಣಿ ಸಂಕಲನವಿದೆ. ಎರಡನೇ ಭಾಗದಲ್ಲಿ ಕೆಜಿಎಫ್ ಜನರ ಮನಗೆದ್ದ ರಾಕಿ ಈಗ ದೊಡ್ಡ ಕನಸು ಮತ್ತು ಹೆಚ್ಚು ಅಪಾಯಕಾರಿ ಹಾದಿಯನ್ನು ತುಳಿಯುತ್ತಾನೆ. ಅವನು ಅವಿನಾಶವಾದ ಸಾಮ್ರಾಜ್ಯವನ್ನು ಸೃಷ್ಟಿಸಿರುವಾಗ ಅನೇಕ ಶತ್ರುಗಳಿದ್ದಾರೆ, ವಿಶೇಷವಾಗಿ ಅಧೀರಾ, ಅವನನ್ನು ಮುಗಿಸಲು ಮತ್ತು ಕೆಜಿಎಫ್ ಅನ್ನು ಹಿಂತಿರುಗಿಸಲು ಹೊರಟಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ವಿಜಯ್ ಕಿರಗಂದೂರು ಈ ಚಿತ್ರವನ್ನು ನಿರ್ಮಿಸಿದ್ದಾರೆ. ಕೆಜಿಎಫ್ ಫ್ರಾಂಚೈಸಿಯ ಭಾರೀ ಯಶಸ್ಸಿನ ನಂತರ ಯಶ್ ಈಗ ಟಾಕ್ಸಿಕ್ ಚಿತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಟಾಕ್ಸಿಕ್ ಅವರ ನಿರ್ಮಾಣ ಸಂಸ್ಥೆ ಮಾನ್ಸ್ಟರ್ ಮೈಂಡ್ಸ್ ಕ್ರಿಯೇಷನ್ಸ್ನೊಂದಿಗೆ ನಿರ್ಮಾಪಕರಾಗಿ ಯಶ್ ಅವರ ಮೊದಲ ಯೋಜನೆಯಾಗಿದೆ. ದೊಡ್ಡವರಿಗಾಗಿ ಕಾಲ್ಪನಿಕ ಕಥೆ ಎಂದು ಬಿಂಬಿಸಲಾದ ಆಕ್ಷನ್ ಪ್ಯಾಕ್ಡ್ ಚಲನಚಿತ್ರ ಟಾಕ್ಸಿಕ್ ಅನ್ನು ಗೀತು ಮೋಹನ್ದಾಸ್ ನಿರ್ದೇಶಿಸಲಿದ್ದಾರೆ. ಇದು ಕೆವಿಎನ್ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣವಾಗಲಿದೆ. ಈಗಾಗಲೇ ಚಿತ್ರದ ಶೂಟಿಂಗ್ ನಡೆಯುತ್ತಿದೆ. ವರದಿಯ ಪ್ರಕಾರ ಟಾಕ್ಸಿಕ್ ಕಿಯಾರಾ ಅಡ್ವಾಣಿ ಕೂಡ ನಟಿಸಲಿದ್ದಾರೆ. ಆದರೆ ಸದ್ಯಕ್ಕೆ ಈ ಬಗ್ಗೆ ಯಾವುದೇ ಅಧಿಕೃತ ದೃಢೀಕರಣವಿಲ್ಲ. ಚಿತ್ರದಲ್ಲಿ ನಯನತಾರಾ ಕೂಡ ನಟಿಸುವ ಸಾಧ್ಯತೆ ಇದೆ. ಈ ಹಿಂದೆ ಕರೀನಾ ಕಪೂರ್ ಖಾನ್ ನಟಿಸಬೇಕಿದ್ದ ಚಿತ್ರದಲ್ಲಿ ಸೋದರಿಯ ಪಾತ್ರಕ್ಕಾಗಿ ಅವರನ್ನು ಸಂಪರ್ಕಿಸಲಾಗಿದೆ ಎಂದು ವರದಿಯಾಗಿದೆ. ಟಾಕ್ಸಿಕ್ ಏಪ್ರಿಲ್ ಹತ್ತು, ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವಾದ್ಯಂತ ಥಿಯೇಟರ್ಗಳಿಗೆ ಬರಲಿದೆ. ಇದೇ ರೀತಿ ಕನ್ನಡ ಚಲನಚಿತ್ರಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.